ವರ್ಷಗಳ ಹಿಂದೆ ಬಹುಶಃ ನಿಮ್ಮಲ್ಲಿ ತುಂಬ ಜನ ಹುಟ್ಟೇ ಇರಲಿಲ್ಲ. ಆಗ ಇದೇ ಆನೇಕಲ್ಲಲ್ಲಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ನಿಮ್ಗೆ ಇವತ್ತಿನ ದಿವಸ ಯಾರು ದೊಡ್ಡ ಡಾನು, ಲೀಡ್ರು, ಅವರು ಇವರೆಲ್ಲ ಅಂತಿದಾರಲ್ಲ, ಅವ್ರನ್ನ ಕೇಳಿ ಇಂಟ್ರಡಕ್ಷನ್ ಅವ್ರು ಕೊಡ್ತಾರೆ. ಈಗ ವಿಚಾರಕ್ಕೆ ಬರೋಣ. ಮೊಟ್ಟ ಮೊದಲನೇದಾಗಿ ಇವತ್ತಿನ ದಿವಸ ಆಗ್ತಾ ಇರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರ್ತಾ, ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೇಂಜ್ ರೋವರ್ಸ್, ರೇಂಜರ್ಸ್ ಮತ್ತು ರೋವರ್ಸ್ ಎರಡು ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದರೊಟ್ಟಿಗೆ ಕ್ರೀಡೆಗಳು, ಇದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಖುಷಿಯಾಗಿದೆ. ಮತ್ತೆ ನಿಮ್ಗೆಲ್ಲರಿಗೂ ಹಾರ್ದಿಕ ಅಭಿನಂದನೆಗಳು. ಯಾಕೆಂದ್ರೆ ಈ ವರ್ಷ ಸ್ಟಾರ್ಟ್ ಆಗ್ತಾ ಇದೆ ನಿಮ್ಮ ಕಾರ್ಯಕ್ರಮ. ಈ ವರ್ಷ ಶುರು ಆಗ್ತಾ ಇರ್ತಕ್ಕಂತಹ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ನಾವು ರೋಟೀನ್ ಆಗಿ ಹೋಗ್ತೀರಾ? ನಿಮ್ಮನ್ನೆಲ್ಲ ಮಾಡಿರ್ತಾರಲ್ಲ ಕಮಿಟಿನಲ್ಲೆಲ್ಲ, ಮಾಡಿದಾರಾ? ನಿಮ್ಗೆಲ್ಲ ಅವಕಾಶ ಕೊಟ್ಟಿರ್ತಾರೆ. ಏನ್ ಇವತ್ತಿನ ಜನರೇಷನ್ಗೆ ಅವಶ್ಯಕತೆ ಇದೆ, ನಾವು ಏನನ್ನ ಮಾಡಬಹುದು ಚೆನ್ನಾಗಿ ಅನ್ನೋದರ ಕಡೆ ಗಮನವನ್ನು ಕೊಡಿ. ಉದಾಹರಣೆಗೆ ತುಂಬಾ ಸಿಂಪಲ್ಲು, ನಾವೆಲ್ಲ ದೀಪ ಹಚ್ಚಿದ್ವಿ, ದೀಪ ಆರ್ತಾ ಇತ್ತು. ಆ ಸಂದರ್ಭದಲ್ಲಿ ಸ್ವಲ್ಪ ಯಾರಾದರೂ ಚುರುಕಾಗಿ ಯೋಚನೆ ಮಾಡಿದ್ರೆ, ಎರಡೂ ಕಡೆ ಗಾಳಿ ಹೋಗುವಾಗ ದೀಪ ಆರುತ್ತೆ ಅಂತ ಗೊತ್ತಿದ್ದವರು ಸ್ವಲ್ಪ ಬಾಗಿಲು ಮುಚ್ಚಿದ್ರೆ ದೀಪ ಆರ್ತಾ ಇರಲಿಲ್ಲ. ಎರಡನೇದು, ದೀಪ ಹಚ್ಚುವಾಗ ತುದಿನಲ್ಲಿ ಸ್ವಲ್ಪ ಕರ್ಪೂರ ಹಚ್ಚಿದ್ರೆ ದೀಪ ಬೇಗ ಹತ್ಕೊಳ್ತಾ ಇತ್ತು. ಅಷ್ಟು ಚೆನ್ನಾಗಿ ನಾಡಗೀತೆಯನ್ನು ಹಾಡಿ ಕೊನೆಯಲ್ಲಿ ತುಂಬಾ ಕನ್ಫ್ಯೂಷನ್, ಒಂದ್ಸಲ ಹೇಳ್ಬೇಕಾ, ಎರಡು ಸಲ ಹೇಳ್ಬೇಕಾ, ಮೂರ್ ಸಲ ಹೇಳಿ ಮುಕ್ತಾಯ ಮಾಡ್ಬೇಕಾ ಅಂತ. ಇದೆಲ್ಲ ಯಾವಾಗ ನಮಗೆ ಚೆನ್ನಾಗಾಗುತ್ತೆ ಅಂತಂದ್ರೆ, ಪ್ರಾಕ್ಟೀಸ್ ಮಾಡಿದಾಗ, ತುಂಬಾ ಗಮನ ಕೊಟ್ಟಾಗ. ಇಲ್ಲಿ ಎಷ್ಟು ಚೆನ್ನಾಗಿ ಟೇಬಲ್ ಅರೇಂಜ್ ಮಾಡಿದ್ದೀರ ನೀವೆಲ್ಲ, ನೀವುಗಳೇ ಮಾಡಿದಂತಹ ಫ್ಲವರ್ಸು, ಬ್ಯೂಟಿಫುಲ್ ಆಗಿ ಪೇಂಟ್ ಮಾಡಿರ್ತಕ್ಕಂತಹ ಪಾಟ್ಸು, ಆ ಟೇಬಲ್, ವೇದಿಕೆ ನೀವು ಸಜ್ಜು ಮಾಡಿರೋ ರೀತಿ ಯಾರು ಮಾಡಿದ್ರೆ ಗೊತ್ತಿಲ್ಲ, ಅವ್ರಿಗೆ ಒಂದು ಜೋರು ಚಪ್ಪಾಳೆ ಕೊಡೋಣ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಿಮ್ಮಲ್ಲಿ ತುಂಬಾ ಆಸಕ್ತಿ ಇದೆ. ಪಾಟ್ನೆಲ್ಲ ಯಾರು ಪೇಂಟ್ ಮಾಡಿದಾರೋ ಗೊತ್ತಿಲ್ಲ, ಆ ಕ್ರಿಯೇಟಿವಿಟಿ, ಕಲರ್ ಕಾಂಬಿನೇಷನ್ ಮತ್ತೆ ಡಿಸೈನ್ಸ್ ವೆರಿ ಬ್ಯೂಟಿಫುಲ್. ಮುಂದಿನ ಸಲ ನೀವು ಈ ವರ್ಷ ಕಮಿಟಿನಲ್ಲಿ ಪಠ್ಯೇತರ ಚಟುವಟಿಕೆಗಳ ಜೊತೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ವಿಸಿಟ್ ಮಾಡಿ. ಪೊಲೀಸ್ ಸ್ಟೇಷನ್, ಏಯ್, ನಾವು ಕರೆಸ್ಕೊಂಡ್ರೆ ಅತಿಥಿ, ನೀವಾಗ ನೀವೇ ಬಂದ್ರೆ ಈ ತರ ಸಿನಿಮಾ ಡೈಲಾಗ್ ಕರೆಕ್ಟಾಗಿ ಹೇಳ್ತೀರ ನೋಡಿ. ಯಾವ ಸಿನಿಮಾದಿದೆ ಡೈಲಾಗು? ಯಾರು ಹೇಳೋದು? Very good, super. ಯಾರು ಹೇಳಿದ್ದು ಆನ್ಸರ್? ಕೈ ಎತ್ತಿ. ಚೆನ್ನಾಗಿ ಹೇಳಿದ್ರಿ ಕಣ, ಗುಡ್, ವೆರಿ ಗುಡ್. ಅವ್ರಿಗೊಂದು ಚಪ್ಪಾಳೆ ಕೊಡಿ.
ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತಲ್ಲ, ಲಾಸ್ಟ್ ಸೀಸನ್ ಯಾರು ವಿನ್ನರು? ಹನುಮಂತನ? ರನ್ನರ್ ಯಾರು? ಯಾರಮ್ಮ? ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರಮ್ಮ? ಮೂರು ಜನ ಮಾತ್ರ ಸಿ.ಪಿ. ರಾಧಾಕೃಷ್ಣನ್ ಅಂತ ಹೇಳಿದ್ರು. ಬಿಗ್ ಬಾಸ್ ಕೇಳ್ತಾ ಇದ್ದಂಗೆ ಎಲ್ಲರೂ ವಿನ್ನರ್ ಇಲ್ಲಿ. ರನ್ನರ್ ಕೇಳಿದ್ರು ಅವ್ರಿಗೆ ಎದ್ದು ಬಿದ್ದು ಹೇಳ್ತಾ ಇದ್ದಾಳೆ, ಎಲ್ಲಿ ಆನ್ಸರ್ ಮಿಸ್ ಆಗುತ್ತಂತ. ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಯಾರು ಅಂದ್ರೆ ಗೊತ್ತಿಲ್ಲ. ನಿಮಗೆ ಯಾವ್ದಾದ್ರು ಎಕ್ಸಾಮ್ ಅಲ್ಲಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ ಕೇಳ್ತಾರ? ಸಮಸ್ಯೆ ಇಲ್ಲೇ ಇರೋದು. ನಮಗೆ ಜೀವನದಲ್ಲಿ ಏನ್ ಬೇಕೋ, ಏನ್ ಅವಶ್ಯಕತೆ ಇದೆಯೋ ಅದನ್ನ ಹೊರತು ಅನವಶ್ಯಕತೆ ಅಥವಾ ಯಾವುದಕ್ಕೆ ಲೆಸ್ ಇಂಪಾರ್ಟೆನ್ಸ್ ಕೊಡಬೇಕೋ ಅದಕ್ಕೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡುವಂಥದ್ದು ಆಗ್ತಾ ಇದೆ. ನನ್ನ ಗಮನ ಲಾಸ್ಟ್ ಬೆಂಚಸ್ ಮೇಲೆ ಇರುತ್ತೆ. ನನಗೆ ಗೊತ್ತಿದೆ ಹೆಣ್ಮಕ್ಳಿಗೆ ಸ್ವಲ್ಪ ಸಮಸ್ಯೆ ಇದೆ, ಪಕ್ಕದಲ್ಲಿ ಮಾತಾಡಿಲ್ಲ ಅಂದ್ರೆ ಜೀರ್ಣ ಆಗಲ್ಲ ಅಂತ. ಬಟ್ ಇಲ್ಲಿ ಮುಂದೆ ಕರೆದು ನಾನು ನಿಮ್ಮನ್ನ ಕೂಡಿಸಿದ್ರೆ ನಿಮ್ಮ ಗೌರವ ಕಡಿಮೆ ಆಗುತ್ತೆ. ಆದ್ದರಿಂದ ಅದಕ್ಕೆ ಅವಕಾಶ ಕೊಡಬೇಡಿ. ಮತ್ತು ಬಹಳ ಮುಖ್ಯವಾಗಿ ಏನು ನಾನು ಈ ವಿಚಾರ ಕೇಳಿದೆ ನಿಮಗೆ, ಬಿಗ್ ಬಾಸ್ದು ಅಥವಾ ಶಿವಣ್ಣನ ಡೈಲಾಗು ಅಂದ್ರೆ ನಮ್ಗೆ ಅದ್ರಲ್ಲಿ ತುಂಬಾ ಆಸಕ್ತಿ ಇರುತ್ತೆ, ಪದೇ ಪದೇ ಕೇಳ್ತಾ ಇರ್ತೀವಿ, ಅದು ನಮಗೆ ರಿಜಿಸ್ಟರ್ ಆಗುತ್ತೆ. ಅದೇ ಬೇರೆ ವಿಚಾರಗಳು ಮಾಧ್ಯಮದಲ್ಲೂ ತೋರಿಸಲ್ಲ ಇವರುಗಳು. ಏನು ಅವಶ್ಯಕತೆ ಇದೆ? ಒಲಿಂಪಿಕ್ಸ್ ಅಲ್ಲಿ, ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಎಷ್ಟು ಮೆಡಲ್ ಬಂತು ಭಾರತಕ್ಕೆ? ಯಾರಲ್ಲಿ ಮೆಡಲ್ ವಿನ್ನರ್ಸು? ಅವರು ನ್ಯಾಷನಲ್ ಲೆವೆಲ್ ಅಚೀವ್ ಮಾಡಿರ್ತಾರೆ. ನಾವು ಅದನ್ನ ಗಮನನೇ ಕೊಡಲ್ಲ. ನಮ್ಮ ಆಸಕ್ತಿಗಳು ಬೇರೆ ಕಡೆ ಹೋದಾಗ ಯಾವುದಕ್ಕೆ ಸರಿಯಾದ ಅಟೆನ್ಷನ್ ಸಿಗಬೇಕೋ ಅದಕ್ಕೆ ಸಿಗಲ್ಲ. ಇವತ್ತಿನ ದಿವಸ ತುಂಬಾ ದೊಡ್ಡ ಸಿಂಗರ್ ಚೆನ್ನಾಗಿ ಹಾಡಿದ್ರೆ ಆ ಹಾಡು ಸಿಂಗರ್ ಯಾರು, ಲಿರಿಸಿಸ್ಟ್ ಯಾರು, ಹೇಗೆ ಬರೆದ್ರು ಅದ್ರ ಕಡೆ ಗಮನ ಕೊಡೋದ್ಕಿಂತ ಹೂವಿನ ಬಾಣದಂತೆ ನೆಕ್ಸ್ಟ್ ಲೈನ್ ಹೇಳಿ. ಸೂಪರ್. ಅದ್ರ ನೆಕ್ಸ್ಟ್ ಲೈನ್ ಹೇಳಿ. ವಾವ್. ಸಿಲೆಬಸ್ ಚೇಂಜ್ ಮಾಡಿಸ್ಬಿಡೋಣ. ಸಿಲೆಬಸ್ ಚೇಂಜ್ ಮಾಡಿದ್ರೆ ಬಹಳನೇ ಚೆನ್ನಾಗಿ ಬರೀಬೋದು ಎಕ್ಸಾಮ್. ಎಲ್ಲ 100% ಮಾರ್ಕ್ಸ್ಗೆ ಎಲಿಜಿಬಲ್ ಇದ್ದೀರಾ. Okay, nice. ಅಮ್ಮು ಗೌಡ ಬಗ್ಗೆನೂ ಗೊತ್ತು, ಇದ್ರ ಬಗ್ಗೆನೂ ಗೊತ್ತು. ಹಾಗೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಹಂಗೆ ಹಾಡ್ತೀರಾ ಜೊತೆಯಲ್ಲಿ? ಈಗ ಆಟೋಮೆಟಿಕ್ ಸೈಲೆಂಟ್ ಆಗ್ತೀರಾ, ಗೊತ್ತಿದೆ. ಏನ್ ನಿಮ್ಮ ಹೆಸರು? ಎದಳಿ ಮೇಲೆ. ಏನ್ ನಿಮ್ಮ ಹೆಸರು? ಆ? ಅರವಿಂದ್. ಹಾಕಿ, ಶರ್ಟ್ ಬಟನ್ ಹಾಕಿ ಕೂತ್ಕೊಳ್ಳಿ.
ಇದು ನಿಮಗೆ ಇರ್ತಕ್ಕಂತಹ beautiful moments in your life to be remembered for life time. ನಾಳೆ ಎಲ್ಲ ಕಾಲೇಜಿಂದ ಹೊರಗಡೆ ಬರ್ತೀರಾ, ಈ ಥರ ಒಟ್ಟಾಗಿ ಕೂತ್ಕೊಂಡು ಕಾಫಿ ಕುಡಿಯೋಕ್ಕೆ, ತಲಾಟೆ ಮಾಡೋಕ್ಕೆ, ಫ್ರೆಂಡ್ಸ್ ಜೊತೆ ಸುತ್ತಕ್ಕೆ, ಸಿನಿಮಾ ನೋಡೋಕ್ಕೆ ಅವಕಾಶ ಸಿಗದೇ ಇರೋಷ್ಟು ಜೀವನ ಬ್ಯುಸಿ ಆಗ್ಬಿಡುತ್ತೆ. ಆಮೇಲೆ ಒಂದು 5-10 ವರ್ಷ ಆದಮೇಲೆ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಕಾಲೇಜ್ ಫ್ರೆಂಡ್ಸ್ ಮೀಟ್ ಮಾಡೋದು ಆ ಥರ. ಈ ದಿನ, ಈ ಸಮಯ, ಪ್ರತಿ ಕ್ಷಣ ನೀವು ಅದನ್ನು ತುಂಬ ಪ್ಯಾಷನೇಟಿಂದ ಅನುಭವಿಸ್ಬೇಕು. ಪಾಠವನ್ನು ಕೇಳುವಾಗ ಗಮನ ಇಟ್ಟು ಕೇಳಬೇಕು. ಏನು ಟೀಚರ್ ಹೇಳ್ತಾ ಇದ್ದಾರೆ, ಅರ್ಥ ಆಗ್ಲಿಲ್ವಾ, ಕ್ಲಾಸ್ ರೂಮ್ಗೆ ಹೋಗಿ ಮತ್ತೆ ಕೇಳಿ. ಇವತ್ತು ನಾನು ಬಂದಿರೋ ಉದ್ದೇಶ ಕಾರ್ಯಕ್ರಮ ಉದ್ಘಾಟನೆಗೆ, ಆದರೆ ನಿಮ್ಮ ಜೊತೆ ಬೇರೆ ವಿಚಾರಗಳನ್ನ ನಾನು ಹಂಚ್ಕೊಬೇಕು ಅಂತ ಅನಿಸ್ತಾ ಇದೆ. ನಾನು ಮಾತನಾಡ್ತಾ ಇರ್ತಕ್ಕಂಥದ್ದು ಈ ಕಾರ್ಯಕ್ರಮಕ್ಕೆ ಪ್ರಸ್ತುತ ಅಲ್ಲದೇ ಇರಬಹುದು, ಆದರೆ ನಿಮ್ಮ ಜೀವನಕ್ಕೆ ಪ್ರಸ್ತುತ ಇದೆ. ಹಾಗಾಗಿ ನಾನು ಮಾತಾಡಬೇಕಿದೆ. ಸೊ ಕ್ಲಾಸಲ್ಲಿ ಪಾಠ ಮಾಡುವಾಗ ಏನು ಗಮನ ಇಟ್ಟು ನೀವು ಕೇಳಿಸ್ಕೊಳ್ತೀರಾ, ಮನೆಗೆ ಹೋದ್ಮೇಲೆ ಒಂದು 20 ನಿಮಿಷ ಸಮಯ ಇಟ್ಕೊಳ್ಳಿ. ಹೆಚ್ಚಿನ ಜನ ಇವತ್ತು ಮೊಬೈಲ್ ಅಡಿಕ್ಷನ್ ಆಗಿದ್ದೀರಾ, ಎಷ್ಟು ಜನ ರೀಲ್ಸ್ನ ನೋಡ್ತಾ ಇದ್ದೀರಾ ಅಂತ ನನಗೆ ನೀವು ಚೆನ್ನಾಗಿ ಹಾಡಿದಾಗ ಅರ್ಥ ಆಗುತ್ತೆ. ನೋಡಿ, ತಪ್ಪೇನಿಲ್ಲ. ಅದರ ಜೊತೆ ಜೊತೆಗೆ ನಿಮ್ಮ ಜೀವನವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು, ನಿಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥದ್ದು, ನೀವು ತೆಗೆದುಕೊಳ್ತಕ್ಕಂಥ ಅಂಕಗಳು, ನೀವು ಕಲಿತಕ್ಕಂತಹ ವಿಷಯಗಳು, ಅದರ ಕಡೆನೂ ಗಮನ ಕೊಡಿ. 20 ನಿಮಿಷ ಇವತ್ತು ಹೇಮಾ ಮೇಡಮ್ ಇಂಗ್ಲೀಷಲ್ಲಿ ಏನು ಹೇಳ್ಕೊಟ್ರು, ಶೇಖರ್ ಸರ್ ಏನು ಪಾಠ ಮಾಡಿದ್ರು, ರಾಮಕೃಷ್ಣಪ್ಪ ಸರ್ ಏನು ಹೇಳಿದ್ರು ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ಒಂದು ಸಣ್ಣದಾಗಿ ಬರೀಲಿಕ್ಕೆ ಟ್ರೈ ಮಾಡಿ. ಪ್ರತಿದಿನ ಕನಿಷ್ಠ 3ರಿಂದ 5 ಪೇಜ್ನ ಬರೆಯೋದು ಅಭ್ಯಾಸ ಇಟ್ಕೊಳ್ಳಿ. ಇಲ್ಲಾಂದ್ರೆ ಎಕ್ಸಾಮಲ್ಲಿ ನಿಮಗೆ ಸ್ಪೀಡ್ ಸಿಗಲ್ಲ, ಚೆನ್ನಾಗಿ ಮಾಡ್ಲಿಕ್ಕಲ್ಲ. At least before exams 2 months ಆದರೂ ಸ್ಟಾರ್ಟ್ ಮಾಡಿ. So education is very simple. ತುಂಬ ಇಂಪಾರ್ಟೆಂಟ್ ಏನು? ಲಿಸ್ನಿಂಗ್. ಲಿಸ್ನಿಂಗ್ ಆದಮೇಲೆ ಅರ್ಥ ಮಾಡ್ಕೊಳೋದು, ಅಂಡರ್ಸ್ಟ್ಯಾಂಡಿಂಗ್. ಅದಾದಮೇಲೆ ಅದನ್ನು ರಿಕಲೆಕ್ಟ್, ಮೆಮರೈಸ್ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ರೀಪ್ರೊಡ್ಯೂಸ್ ಮಾಡೋಂಥದ್ದು. ಈಗ ನೀವೆಲ್ಲರೂ ಎಷ್ಟು ಚೆನ್ನಾಗಿ ಹೂವಿನ ಬಾಣದಂತೆ ಅಂದ ತಕ್ಷಣ ಎಷ್ಟು ಚೆನ್ನಾಗಿ ಹೇಳಿದ್ರಿ. ಯಾಕೆ ಹೇಳಲಿಕ್ಕಾಯ್ತು? ಗಮನ ಇಟ್ಟು ಒಂದ್ಸಲ, ಎರಡು ಸಲ, ಮೂರು ಸಲ ನೋಡಿದಿರ ಅದನ್ನ. ಆ ಲಿರಿಕ್ನ ಅಲ್ಲಿ ಇಲ್ಲಿ ನೋಡಿ ನೋಡಿ ಕೇಳಿಸ್ಕೊಂಡಿದ್ದೀರಾ. ನಿಮ್ಗೆ ಅದು ಅಟೆನ್ಷನ್ಗೆ ಅಟ್ರಾಕ್ಟ್ ಆಗಿದೆ, ನೆನಪಲ್ಲಿದೆ, ಮತ್ತೆ ವಾಪಸ್ ರೀಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. That is what education is. It's not a big challenge.